ಮೂವಿ ಹೆಸರು Eagle. ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಳಿನ ಅವರು ಡೆಲ್ಲಿ ಬೀದಿನಲ್ಲಿ ಶಾಪಿಂಗ್ ಮಾಡೋಕ್ ಹೋಗೋರೆ. ಅಲ್ಲಿ ಯಾವುದೋ ಒಂದು ಸ್ಪೆಷಲ್ ಕಾಟನ್ ನಿಂದ ಮಾಡಿರುವ ಶಲ್ಯ ಇರುತ್ತೆ. ಅದು ನೋಡ್ಬಿಟ್ಟು ಯಾರೋ ಒಬ್ಬ ಫಾರಿನರ್ ಅಮ್ಮ ಹೇಳ್ತದೆ, ಈ ಕಾಟನ್ ತುಂಬಾ ರೇರ್ ಕಾಟನ್, ಯುರೋಪ್ ನಲ್ಲಿ ಇದಕ್ಕೆ ಸಿಕ್ಕಾಪಟ್ಟೆ ಬೆಲೆ ಇದೆ, ಇಂಡಿಯಾದಲ್ಲಿ ಯಾರು ಬೆಲೆ ಕೊಡಲ್ಲ ಕಣಮಿ ಇದಕ್ಕೆ ಅಂತ. ನಳಿನ ಮುಂಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗೋಗುತ್ತೆ. ಆ ಕಾಟನ್ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ರಿಸರ್ಚ್ ಮಾಡಿದ ನಂತರ ಇವರು ಕೆಲಸ ಮಾಡ್ತಿರುವ ಪೇಪರ್ ನಲ್ಲಿ ಒಂದು ಆರ್ಟಿಕಲ್ ನ ಪಬ್ಲಿಷ್ ಮಾಡ್ತಾರೆ. ಬೇಸಿಕಲಿ ನಳಿನ ಅವರು ಜರ್ನಲಿಸ್ಟ್. ಸೊ ಪೇಪರ್ ನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇವರ ಆರ್ಟಿಕಲ್ ಬರುತ್ತೆ. ಇದು ಪಬ್ಲಿಷ್ ಆಗಿದ ತಕ್ಷಣ ಸಿ ಬಿ ಐನವರು ಬಂದು ಈ ಪೇಪರ್ ಆಫೀಸ್ ನ ರೈಡ್ ಮಾಡ್ಬಿಡ್ತಾರೆ. ನಳಿನಂಗೆ ಶಾಕು, ಕಾಟನ್ ಬಗ್ಗೆ ಬರೆದ್ರೆ ಸಿ ಬಿ ಐನವ್ರು ಯಾಕೆ ರೈಡ್ ಮಾಡ್ತಾರೆ ಅಂತ. ಈಗ ಸಿ ಬಿ ಐನವ್ರು ಹೇಳ್ತಾರೆ, ಇದು ಕೇವಲ ಆರ್ಡಿನರಿ ಕಾಟನ್ ಅಲ್ಲ, ಇದು ನ್ಯಾಷನಲ್ ಸೀಕ್ರೆಟ್. ಇದರ ಬಗ್ಗೆ ನಿನ್ಗೆ ಯಾರು ವಿಚಾರವನ್ನ ತಿಳಿಸಿದ್ರು, ನೀನ್ ಯಾಕೆ ಪೇಪರ್ ನಲ್ಲಿ ಇದರ ಬಗ್ಗೆ ಬರದೆ ಅಂತ ವಿಚಾರಣೆ ಮಾಡ್ಲಿಕ್ಕೆ ಶುರು ಮಾಡಿದರೆ. ನಂತರ ಗೊತ್ತಾಗುತ್ತೆ ಇವಮ್ಮ ಸಿಕ್ಕಾಪಟ್ಟೆ ಇನ್ನೋಸೆಂಟು, ಆ ಶಲ್ಯ ನೋಡ್ಬಿಟ್ಟು ಇನ್ಸ್ಪಿರೇಷನ್ ತಗೊಂಡ್ಬಿಟ್ಟು ಆರ್ಟಿಕಲ್ ಬರೆದಿದೆ ಅಂತ. ಸೊ ಸಿ ಬಿ ಐನವರು ಒಂದು ದಿನ ಆದ್ಮೇಲೆ ಇವಮ್ಮನ್ನ ಬಿಡುಗಡೆ ಮಾಡ್ತಾರೆ. ಬಟ್ ನಳಿನ ಅದು ಒಳಗಡೆ ಇರುವ ಕುತೂಹಲ ಜಾಸ್ತಿ ಆಗ್ಬಿಟ್ಟಿದೆ, ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಟ್ಟಿದೆ, ಅಂತ ಏನ್ ಸೀಕ್ರೆಟ್ ಇದೆ ಈ ಹತ್ತಿನಲ್ಲಿ ಅಂತ ಹುಡುಕ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಈ ಹತ್ತಿ ಬೆಳೆಯೋದು ತೆಲಂಗಾಣ ಅನ್ನುವ ಒಂದು ಕಾಡಿನಲ್ಲಿ. ಸೊ ಡೈರೆಕ್ಟ್ ಆ ಕಾಡಿಗೆ ಹೋಗ್ಬಿಡ್ತಾರೆ. ಕಾಡಿನ ಒಂದು ಬೆಟ್ಟದ ಮೇಲೆ ಇದರ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ ಇದೆ ಅಂತ ಗೊತ್ತಾಗುತ್ತೆ. ಅಲ್ಗೂ ಹೋಗ್ಬಿಡ್ತಾರೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಇಲ್ಲಿ ಯಾವ ಫ್ಯಾಕ್ಟ್ರಿನೂ ಇಲ್ಲ, ಫ್ಯಾಕ್ಟ್ರಿ ಎಲ್ಲ ಸುಟ್ಟು ಕರ್ಕಲಾಗ್ಬಿಟ್ಟಿದೆ ಅಂತ. ಇದ್ಯಾಕೆ ಹಿಂಗಾಯ್ತು ಅಂತ ಸುತ್ತಮುತ್ತ ನೋಡ್ತಿರುವಾಗ್ಲೇ ಆ ಊರಿನ ಒಬ್ಬ ವಯಸ್ಸಾದ ವ್ಯಕ್ತಿ ಬಂದು ಆ ಫ್ಯಾಕ್ಟ್ರಿ ಹತ್ರ ಇರುವ ಒಂದು ಮೂರ್ತಿಗೆ ಪೂಜೆ ಮಾಡ್ಸಿದ್ದಾರೆ, ಕೈ ಮುಗಿತಿದ್ದಾರೆ. ಈ ಮೂರ್ತಿ ಯಾರೋ ಒಬ್ಬ ಆರ್ಡಿನರಿ ಮನುಷ್ಯನ ಮೂರ್ತಿ, ಇವ್ರಿಗೆ ಯಾಕೆ ಕೈ ಮುಗಿತಿದ್ದೀರಿ ಅಂತ ಇವಮ್ಮ ಕೇಳ್ತದೆ. ಆಗ ತಾತ ಹೇಳ್ತಾರೆ, ಒಂದು ರಾತ್ರಿ ಇಲ್ಲಿ ಒಂದು ಭಯಾನಕ ಯುದ್ಧ ನಡೀತು, ಆ ಯುದ್ಧದಿಂದ ಇದೆಲ್ಲ ಆಯ್ತು ಅಂತ. ಈಗ ನಳಿನ ಡಿಸೈಡ್ ಮಾಡ್ತಾರೆ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಇಲ್ಲಿ ಯಾವ ಯುದ್ಧ ಆಯ್ತು ಏನ್ ಕತೆ ಅಂತ ಕೇಳೋಣ ಅಂತ. ಇನ್ಸ್ಪೆಕ್ಟರ್ನ ಕೇಳ್ತಾರೆ, ಅಲ್ಲಿ ಏನೋ ಒಂದು ಮೂರ್ತಿ ಇದೆಯಲ್ಲ, ಆ ಮೂರ್ತಿ ಬಗ್ಗೆ ಒಂದ್ ಸ್ವಲ್ಪ ಕತೆ ಹೇಳಿ ಅಂತ. ಆ ಮೂರ್ತಿ ಬಗ್ಗೆ ಕೇಳಿದ ತಕ್ಷಣ ಇನ್ಸ್ಪೆಕ್ಟರ್ ಹೆದರ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅದ್ಯಾವ್ದೋ ಆರ್ಡಿನರಿ ವ್ಯಕ್ತಿಯ ಮೂರ್ತಿ ಅಲ್ಲ, ಆತ ರಾಕ್ಷಸಿ ಮನೋಭಾವದ ವ್ಯಕ್ತಿ, ಎಷ್ಟು ಜನ ಬೇಕಾದ್ರೂ ಕೊಲೆ ಮಾಡ್ಬಿಡ್ತಿದ್ದ, ಆತನ ಬಗ್ಗೆ ನೀನೇನ್ ರಿಸರ್ಚ್ ಮಾಡ್ತಿದ್ಯಾ, ಹೋಗಿ ಇಲ್ಲಿಂದ ಬದುಕಬೇಕು ಅಂತ ಆಸೆ ಇದ್ರೆ ಆತನ ಬಗ್ಗೆ ರಿಸರ್ಚ್ ನ ನಿಲ್ಸು ಅಂತ ಹೆದರ್ಸ್ ಕಳಿಸ್ಬಿಡ್ತಾರೆ. ಬಟ್ ನಳಿನ ಹೆದರ್ಕೊಳ್ಳೋ ಜಾಯ್ಮಂದವರಲ್ಲ. ಸೊ ಆ ಏರಿಯಾದ M L A Someshwara Reddy ಮತ್ತೆ ಅವರ ಪಿ ಎ ವಿಕಾಸ್ರನ್ನ ಭೇಟಿ ಮಾಡ್ತಾರೆ. ಆ ಬೆಟ್ಟದ ಮೇಲೆ ಒಂದು ಫ್ಯಾಕ್ಟ್ರಿ ಇದೆಯಲ್ಲ, ಅದ್ರ ಬಗ್ಗೆ ಸ್ಟೋರಿ ಹೇಳಿ ಅಂತ ಕೇಳ್ತಾರೆ. ಆ ಬೆಟ್ಟದ ವ್ಯಕ್ತಿ ಬಗ್ಗೆ ಕೇಳಿದ ತಕ್ಷಣ ಎಂ ಎಲ್ ಎ ಅದು ಕೈ ಕಾಲೆಲ್ಲ ನಡುಗ್ತಾ ಇದೆ, ಹೊರಡಮಿ ನಮ್ಮ ಮನೆಯಿಂದ ಅಂತ ಆಚೆಗೆ ದಬ್ಬಿಡ್ತಾರೆ. ಬಟ್ ಇವಮ್ಮ ಜಿಗಣೆ ಇದ್ದಂಗೆ ಆ ಸ್ಟೋರಿನ ಕೇಳಲೇಬೇಕು. ಸೊ ಇವರು M L A P A ಇದನ್ನಲ್ಲ ವಿಕಾಸ್ ಅವರನ್ನ ಹಿಡ್ಕೊಳ್ತಾರೆ. ವಿಕಾಸ್ ಕೈನಲ್ಲಿ ಒಂದು ಟ್ಯಾಟೂ ಇರುತ್ತೆ. ಆ ಟ್ಯಾಟೂ ಒಂದು ಸೀಕ್ರೆಟ್ ಲಾಕರ್ ನಂಬರ್ ಅನ್ನ ತೋರಿಸ್ತಿದೆ. ಅದರ ಕ್ಲೂ ಸಿಕ್ಕಿಬಿಡುತ್ತೆ ಜರ್ನಲಿಸ್ಟ್ ನಳಿನಾಗೆ. ಅಂಡ್ ವಿಕಾಸ್ಗೆ ಹೆದರಿಸ್ತಾರೆ, ನಿನ್ ಕೈನಲ್ಲಿ ಟ್ಯಾಟೂ ಇದೆ ಅಲ್ವಾ, ಅದರಲ್ಲಿ ನಿನ್ನ ಪಂಜಾಬ್ ನ್ಯಾಷನಲ್ ಬ್ಯಾಂಕರ್ ನ ಸೀಕ್ರೆಟ್ ಲಾಕರ್ ಬಗ್ಗೆ ಇದೆ ಅಲ್ವಾ ಮಾಹಿತಿ, ನಾನೀಗ ಪಿ ಎನ್ ಬಿ ಅಲ್ಲಿ ನನ್ನ ಫ್ರೆಂಡ್ ಒಬ್ರು ಕೆಲಸ ಮಾಡ್ತಾರೆ, ಅವ್ರಿಗೆ ಕಾಲ್ ಮಾಡಿ ನಿನ್ನ ಲಾಕರ್ ಬಗ್ಗೆ ಕೇಳ್ಬಿಟ್ಟು ಪೇಪರಲ್ಲಿ ಪಬ್ಲಿಷ್ ಮಾಡ್ಬಿಡ್ತೀನಿ, ಅವಾಗ ನಿನ್ ಲೂಟಿ ಎಲ್ಲ ಹೊರಗೆ ಬರುತ್ತೆ, ಇದನ್ನೆಲ್ಲ ಮಾಡಬಾರ್ದು ಅಂದ್ರೆ ನನಗೆ ಬೆಟ್ಟದ ಮನುಷ್ಯನ ಬಗ್ಗೆ ಮಾಹಿತಿ ಕೊಡು ಅಂತ ಕೇಳ್ತಾರೆ. ಆಗ ವಿಕಾಸ್ ಫ್ಲಾಶ್ ಬ್ಯಾಕ್ ಸ್ಟೋರಿ ಹೇಳ್ತಾರೆ. ಆ ಬೆಟ್ಟದಲ್ಲಿ ಒಂದು ದೊಡ್ಡ ಮನೆ ಇತ್ತು, ಮನೆಯ ಜೊತೆಗೆ ಒಂದು ಫ್ಯಾಕ್ಟರಿ ಇತ್ತು. ಆ ಫ್ಯಾಕ್ಟರಿನಲ್ಲಿ ಕಾಟನ್ ತಯಾರಾಗ್ತಿತ್ತು. ಇದರ ಮಾಲೀಕ ಸಹದೇವ್ ಆಗಿದ್ರು. ಸುತ್ತಮುತ್ತಲ ಹಳ್ಳಿಯವರು ಈ ಫ್ಯಾಕ್ಟರಿನಲ್ಲಿ ಕೆಲಸ ಮಾಡ್ತಿದ್ರು. ಸಹದೇವರನ್ನ ಬಹಳ ಗೌರವದಿಂದ ಕಾಣ್ತಿದ್ರು. ಇನ್ನು ಇವರ ಮನೆಗೆ ಇವರ ಪರ್ಮಿಷನ್ ಇಲ್ದಲೆ ಯಾರೊಬ್ರು ಎಂಟ್ರಿ ಕೊಡುವಂತಿರ್ಲಿಲ್ಲ. ಮನೆ ಮುಂದೆ ದೊಡ್ಡ ದೊಡ್ಡ ಗೇಟ್ಗಳನ್ನ ಹಾಕ್ಸಿದ್ರು. ಇನ್ನು ಇವ್ರ ಜೊತೆ ಇವರ ಪ್ಯಾಂಟ್ ದೋಸ್ತು ಜೈ ಅನ್ನೋರು ಒಬ್ರಿದ್ರು. ಅವರನ್ನ ಇವರು ತುಂಬಾ ನಂಬ್ತಿದ್ರು. ಹೀಗೆ ಒಂದಿನ local M L A Someshwar ರೆಡ್ಡಿಯ ಚೇಲಾಗಳು ಮೆರವಣಿಗೆ ಮಾಡ್ತಿದ್ರು. ಬೇಕಂತಲೇ ಇವರ ಅಂದ್ರೆ ಸಹದೇವರವರ ಮನೆಗೆ ಒಂದು ಪಾಂಪ್ಲೆಟ್ ಅನ್ನ ಎಸೆದ್ರು. ಸಹದೇವಾಗ ಆ ಪಾಂಪ್ಲೆಟ್ ಕೆಳಕ್ಕೆ ಬೀಳೋ ಅಷ್ಟರಲ್ಲಿ ಒಂದು ಬಿಲ್ಲು ಬಾಣ ತಗೊಂಡು ಪಾಂಪ್ಲೆಟ್ ನ ಮನೆಯಿಂದ ಆಚೆಗೆ ಹಾಕ್ಬಿಟ್ರು. ಆ ಬಾಣ ಹೋಗಿ ಎಂ ಎಲ್ ಎ ಚೇಲಾಗೆ ತಗಲ್ತು. ಅಂಡ್ ಸಹದೇವ್ ಹೇಳ್ತಾರೆ, ಯಾರೇ ನನ್ನ ಪರ್ಮಿಷನ್ ಇಲ್ದಲೆ ನಮ್ಮ ಮನೆ ಒಳಗಡೆ ಕಾಲಿಗೆ ಹೋಗಿ ಪ್ರಯತ್ನ ಪಟ್ರೆ ಅವ್ರ ಜೀವ ಇರಲ್ಲ ಅಂತ. ಆಗ ಎಂ ಎಲ್ ಎ ಚೇಲಾಗಳು ನಿನ್ಗೆ ಒಂದಲ್ಲ ಒಂದಿನ ಗತಿ ಕಾಣಿಸ್ತೀವಿ ಅಂತ ಮನ್ಸಲ್ಲಿ ಅನ್ಕೊಂಡು ಎಂ ಎಲ್ ಎ ಹತ್ರಕ್ಕೆ ಹೋದ್ರು. ಈ ಕಡೆ ಎಂ ಎಲ್ ಎ ಹತ್ರ ಒಬ್ಬ ದೊಡ್ಡ ಬಿಸ್ನೆಸ್ ಮನ್ ರಾಕೇಶ್ ಇರಾನಿ ಅಂತ ಬಂದಿದ್ದಾರೆ. ಅವ್ರು ಹೇಳ್ತಾರೆ, ಆ ಬೆಟ್ಟ ಇದೆಯಲ್ಲ, ಆ ಬೆಟ್ಟವನ್ನ ನನ್ನ ವಶಕ್ಕೆ ಕೊಟ್ಬಿಡು, ನಾನು ನಿನ್ಗೆ ಮುನ್ನೂರು ಕೋಟಿ ಕೊಡ್ತೀನಿ. ಯಾಕಂದ್ರೆ ಬೆಟ್ಟದ ಕೆಳಗಡೆ ಬಾಕ್ಸೈಟ್ ಅದಿರಿದೆ, ಅದನ್ನ ಮಾರ್ಬಿಟ್ಟು ನಾವು ಸಿಕ್ಕಾಪಟ್ಟೆ ದುಡ್ಡು ಮಾಡಬಹುದು. ಸೊ ಜನಗಳನ್ನೆಲ್ಲ ಖಾಲಿ ಮಾಡಿಸುವಂತ ದುಡ್ಡು ಸಿಗತ್ತೆ ಅಂತ ಎಂ ಎಲ್ ಎ ಇದಕ್ಕೆ ಒಪ್ಕೊಂಡ್ ಬಿಡ್ತಾರೆ. ಈ ಸ್ಟೋರಿಯನ್ನ ಕೇಳಿದ ನಳಿನಾಗೆ ಕನ್ಫರ್ಮ್ ಆಗುತ್ತೆ, ಈ ಫ್ಯಾಕ್ಟ್ರಿನ ಸುಟ್ಟಾಕಿರೋದು ಆ ಬಾಕ್ಸೈಟ್ ನ ಮೇಲಿನ ಆಸೆಯಿಂದಲೇ ಅಂತ. ಸೊ ಇವಮ್ಮ ಏಳು ತಿಂಗಳು ಗುಟ್ಬಿಟ್ಟಿತ್ತೋ ಏನೋ, ಆ ವಿಕಾಸ್ ಹೇಳ್ತಿರುವ ಸ್ಟೋರಿಯನ್ನ ಫುಲ್ಲು ಕೇಳ್ದಲೇನೆ ಅಲ್ಲಿಂದ ಎದ್ದೋಗ್ಬಿಡತ್ತೆ. ಹೋಗ್ತಿರುವ ಇವಮ್ಮನ್ನ ಅರ್ಧ ದಾರಿಯಲ್ಲಿ ಒಬ್ಬ ರಾ ಏಜೆಂಟ್ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಅಂಡ್ ಸೀಕ್ರೆಟ್ ಗೆಸ್ಟ್ ಹೌಸ್ಗೆ ಕರ್ಕೊಂಡು ಹೋಗ್ತಾರೆ. ನಳಿನಿ ಹೇಳ್ತಾರೆ, ನಾನು ಬಾಕ್ಸೈಟ್ ಬಗ್ಗೆ ತಿಳ್ಕೊಂಬಿಟ್ಟು ಆರ್ಟಿಕಲ್ ಬರೆದ್ಬಿಡ್ತೀನಿ, ನನ್ನ ಎತ್ತಾಕೊಂಡು ಬಂದಿದ್ದೀರಾ ಅಂತ. ಆಗ ರಾ ಏಜೆಂಟ್ ಹೇಳ್ತಾರೆ, ನೋ ನೋ ನೋ, ನೀನ್ ಅಂದ್ಕೊಂಡಷ್ಟು ಸುಲಭ ಅಲ್ಲ ಈ ಕತೆ, ಇದು ಬಹಳ ಆಳವಾದ ಕತೆ ಅಂತ. ಅಂಡ್ ಸುಮ್ ಸುಮ್ನೆ ಇದನ್ನ ನ್ಯಾಷನಲ್ ಸೀಕ್ರೆಟ್ ಅಂತ ಘೋಷಣೆ ಮಾಡಿಲ್ಲ ಅಂತಲೂ ಹೇಳ್ತಾರೆ. ನಂತರ ರಾ ಏಜೆಂಟ್ ತಮ್ಮ ಸ್ಟೋರಿಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ರಾ ಆಫೀಸರ್ಗಳಿಗೆ ಒಂದು ಆತಂಕ ಇದೆ, ಭಾರತದಲ್ಲಿರುವ ಉಗ್ರವಾದಿಗಳಿಗೆ, ನಕ್ಸಲೈಟ್ಸ್ ಗಳಿಗೆ ಇಲ್ಲಿಗಲ್ ಆಗಿ ಒಂದಷ್ಟು ಗನ್ಗಳು ಬರ್ತಿದ್ವು. ಆದ್ರೆ ಈ ಗನ್ಗಳು ಅವ್ರಿಗೆಲ್ಲ ಸೇರೋಕೆ ಮುಂಚೆನೆ ಮತ್ಯಾರೋ ಎತ್ತಾಕೊಂಡೋದ್ರು. ಈ ತರ ಎಷ್ಟೊಂದು ಗನ್ಗಳು ಕಾಣೆ ಆಗ್ಬಿಟ್ವು. ಈಗ ಇದನ್ನೆಲ್ಲ ಒಬ್ಬ ವ್ಯಕ್ತಿ ಮಾಡ್ತಿದ್ರೆ ಅವ್ರ ಹತ್ರ ಇಷ್ಟೊತ್ತಿಗೆ ಎಷ್ಟೊಂದು ಗನ್ಗಳ ಸ್ಟಾಕ್ ಇದೆ, ಇದರಿಂದ ಒಂದು ಯುದ್ಧನೇ ಆಗ್ಬಿಡುತ್ತೆ ಅಂತ. ಅಂಡ್ ಈ ಗನ್ಗಳನ್ನ ಕಲೆಕ್ಟ್ ಮಾಡ್ತಿರುವ ವ್ಯಕ್ತಿ Eagle ಅಂತ ಹೆಸರಿಟ್ಕೊಂಡಿದ್ದಾರೆ ಅಂತಲೂ ಗೊತ್ತಾಗತ್ತೆ. ಈಗ ನಮ್ಮ ರಾ ಏಜೆಂಟ್ Eagle ಬಗ್ಗೆ ವಿಚಾರ ಮಾಡ್ಲಿಕ್ಕೋಸ್ಕರ ಯುರೋಪ್ಗೆ ಹೋಗ್ತಾರೆ. ಅಲ್ಲಿ ಒಬ್ಬ ಪವರ್ಫುಲ್ ವ್ಯಕ್ತಿಯನ್ನ ಭೇಟಿ ಮಾಡಿ Eagle ಬಗ್ಗೆ ಕೇಳ್ತಾರೆ. Eagle ಹೆಸರು ಕೇಳಿದ ತಕ್ಷಣ ಆ ವ್ಯಕ್ತಿ ಕೂಡ ನಡುಗ್ಲಿಕ್ಕೆ ಶುರು ಮಾಡ್ತಾರೆ. ನಂತರ ರಾ ಏಜೆಂಟ್ ನ ಒಂದು ಸೀಕ್ರೆಟ್ ಏರಿಯಾಗೆ ಕರ್ಕೊಂಡೋಗಿ ಅಲ್ಲಿ Eagle ನ ಬಗ್ಗೆ ಸ್ಟೋರಿ ಹೇಳಲಿಕ್ಕೆ ಶುರು ಮಾಡ್ತಾರೆ. Eagle ಒಬ್ಬ ಕಾಂಟ್ರಾಕ್ಟ್ ಕಿಲ್ಲರ್, ಸ್ನೈಪಿಂಗ್ ಮಾಡಿದ್ರಲ್ಲಿ ಎತ್ತಿದ ಕೈ ಜಾಸ್ತಿ ಪಬ್ಜಿ ಆಡ್ತಿದ್ರೆ ಅನ್ನೋ ಚಿಕ್ಕ ವಯಸ್ಸಿನಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಮಾಫಿಯಾನ ಸುಪಾರಿ ತಗೊಂಡು ಸಿಂಗಲ್ ಹ್ಯಾಂಡೆಡ್ ಆಗಿ ಇಡೀ ಗ್ಯಾಂಗ್ ನ ಕೊಂದು ಹಾಕಿರುವ ಉದಾಹರಣೆಗಳಿದಾವೆ. ರಾ ಏಜೆಂಟ್ ಕೇಳ್ತಾರೆ, ಹಾಗಿದ್ರೆ Eagle ನ ನಾನು ಹೇಗೆ ಭೇಟಿ ಆಗೋದು ಅಂತ.
ಹಂಗೆಲ್ಲ ಭೇಟಿ ಆಗೋಕ್ಕಾಗಲ್ಲ, ಒಂದು ನ್ಯೂಸ್ ಪೇಪರ್ನಲ್ಲಿ ಕಾಂಟ್ಯಾಕ್ಟ್ ಕೊಡಬೇಕಾಗತ್ತೆ, ಅಲ್ಲಿ ಫೋನ್ ನಂಬರ್ನ ರೂಪದಲ್ಲಿ ನೀವು ಕೋಆರ್ಡಿನೇಟ್ಸ್ ಗಳನ್ನ ಕೊಡಬೇಕಾಗತ್ತೆ, ಆಗ ಈಗಲ್ ಅದನ್ನ ನೋಡಿ ನಿಮ್ಮನ್ನ ಭೇಟಿ ಆಗ್ತಾರೆ ಅಂತ. ಈಗ ರಾ ಏಜೆಂಟ್ಗಳು ಈ ತರಹ ಯಾರ್ಯಾರು ಅಡ್ವರ್ಟೈಸ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ ಮುಂಚೆ ಅದನ್ನೆಲ್ಲ ತಗೊಂಡು ಪ್ಯಾಟರ್ನ್ ಅನ್ನ ಗಮನಿಸ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ನೆಕ್ಸ್ಟ್ ಯಾರಾದ್ರೂ ಇದೇ ತರಹದ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಅವರನ್ನು ಫಾಲೋ ಮಾಡೋಣ ಡಿಸೈಡ್ ಮಾಡ್ತಾರೆ. ನೆಕ್ಸ್ಟ್ ಅಡ್ವರ್ಟೈಸ್ಮೆಂಟ್ ಇವ್ರ ಕೈಗೆ ಸಿಕ್ಬಿಡತ್ತೆ. ಅಂಡ್ ಈ ಕ್ಲೂನ ಫಾಲೋ ಮಾಡ್ತಾ ಬೆಟ್ಟದ ಲೊಕೇಶನ್ ಕೂಡ ಇವರಿಗೆ ಸಿಕ್ಬಿಡುತ್ತೆ. ಅಂದ್ರೆ ಗನ್ಗಳನ್ನ ಹೈಜಾಕ್ ಮಾಡಿ ಈ ಬೆಟ್ಟದ ಹತ್ರಕ್ಕೆ ತಗೊಂಡು ಹೋಗ್ತಿರೋ ಸುದ್ದಿ ಇವ್ರಿಗೆ ಗೊತ್ತಾಗತ್ತೆ. ಸೊ ಈಗಲ್ ಮತ್ತೆ ಸಹದೇವ್ ಇಬ್ರು ಒಬ್ರೇ ಅಂತ ರಾದ್ ಅವ್ರಿಗೆ ಗೊತ್ತಾಗತ್ತೆ. ಇದು ಹಳೆ ಕತೆ. ಈಗ ಮತ್ತೆ ನಳಿನಿ ಅವ್ರಿಗೆ ರಾ ಏಜೆಂಟ್ ಹೇಳ್ತಾರೆ ಈಗಲ್ ಈಗ ಸತ್ತೋಗ್ಬಿಟ್ಟಿದ್ದಾರೆ ಅಂತ. ಈಗ ನಳಿನಿ ಮತ್ತೆ ಈ ಸಹದೇವ್ ಅಥವಾ ಈಗಲ್ನ ಬಗ್ಗೆ ಹೆಚ್ಚಿನ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಅಂತ ವಿಕಾಸ್ ಹತ್ರಕ್ಕೆ ವಾಪಸ್ ಹೋಗ್ತಾರೆ. ಮತ್ತೆ ಹಳೆ ಸ್ಟೋರಿ ಶುರುವಾಗುತ್ತೆ. ಆ ಬಿಸ್ನೆಸ್ ಮನ್ ಗಡ್ಡದ ರಾಜ ಎಂ ಎಲ್ ಎಗೆ ಬೆಟ್ಟದ ಮೇಲಿರೋ ಜನಗಳನ್ನೆಲ್ಲ ಖಾಲಿ ಮಾಡ್ಸಕ್ ಹೇಳಿದ್ದ. ಅದಾದ ನಂತರ ತನ್ನ ಆಫೀಸ್ಗೆ ವಾಪಸ್ ಬಂದಾಗ ಅವರ ಬಾಡಿ ಗಾರ್ಡ್ ಮೇಲೆಲ್ಲ ಸಹದೇವ್ ಅವರು ಅಟ್ಯಾಕ್ ಮಾಡಿದ್ರು ಸ್ನೈಪರ್ನ ಸಹಿತ. ಅಂಡ್ ಎಲ್ಲ ಬಾಡಿ ಗಾರ್ಡ್ಗಳನ್ನ ಸಾಯಿಸ್ಬಿಟ್ರು. ಅಲ್ಲಿಂದ ಹೇಗೋ ಎಸ್ಕೇಪ್ ಆಗಿ ಗಡ್ಡದ ರಾಜ ಸೀಕ್ರೆಟ್ ರೂಮ್ಗೆ ಹೋದ್ರು. ಬಟ್ ಆ ಸೀಕ್ರೆಟ್ ರೂಮ್ ನಲ್ಲಿ ಆಲ್ರೆಡಿ ಸಹದೇವ್ ಇದ್ರು. ನನ್ನ ವಿಚಾರಕ್ಕೆ, ನನ್ನ ಬೆಟ್ಟದ ವಿಚಾರಕ್ಕೆ, ನನ್ನ ಕಾಟನ್ ವಿಚಾರಕ್ಕೆ, ನನ್ನ ಜನಗಳ ವಿಚಾರಕ್ಕೆ ಬಂದ್ರೆ ನಿನ್ನನ್ನು ಮುಗಿಸ್ಬಿಡ್ತೀನಿ ಅಂತ ಹೆದರ್ಸಿದ್ರು. ಗಡ್ಡದ ರಾಜಂಗ್ ಗೊತ್ತಾಯ್ತು ಈ ವಯ್ಯ ಸಹದೇವ ಸಿಕ್ಕಾಪಟ್ಟೆ ಡೇಂಜರು ಅಂತ. ಸೊ ಪ್ಲೀಸ್ ನನ್ನ ಬಿಟ್ಬಿಡು, ನಾನು ನಿನ್ನ ಸವಾಸಕ್ಕೆ ಬರಲ್ಲ ಅಂತ ಹೇಳಿದ್ರು. ಸೊ ಕ್ಷಮಾದಾನವನ್ನು ಕೊಟ್ಟು ಗಡ್ಡದ ರಾಜನ್ನ ಬದುಕಿಸಿದ್ರು ಸಹದೇವ. ಅಂಡ್ ಇಮಿಡಿಯೇಟ್ಲಿ ಗಡ್ಡದ ರಾಜ ಎಂ ಎಲ್ ಎ ಸೋಮೇಶ್ವರ ರೆಡ್ಡಿಗೆ ಕಾಲ್ ಮಾಡ್ಬಿಟ್ಟು ಯಾವುದು ಡೀಲ್ ಬೇಡ, ನಾನು ನಿನಗೆ ಮುನ್ನೂರು ಕೋಟಿ ಕೊಡಲ್ಲ, ಅದ್ರ ಸವಾಸಕ್ಕೆ ಹೋಗಬೇಡ ಅಂತ ಹೇಳ್ಬಿಟ್ರು. ಬಟ್ ಸೋಮೇಶ್ವರ ರೆಡ್ಡಿಗೆ ಆಲ್ರೆಡಿ ಗೊತ್ತಾಗಿದೆ ಬಾಕ್ಸೈಟ್ ಅದಿರು ಅಲ್ಲಿದೆ, ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ ಅಂತ. ಸೊ ತಾನೇ ಈ ಬಾಕ್ಸೈಟ್ ಅದಿರನ್ನ ಅಕ್ವೈರ್ ಮಾಡ್ಕೊಳ್ಳೋಣ ಡಿಸೈಡ್ ಮಾಡ್ಬಿಟ್ರು. ಸಹದೇವ್ ಹತ್ರ ಹೋಗಿ ನನಗೆ ಈ ಜಮೀನ್ ಬೇಕು ಬಿಟ್ಕೊಡು ಅಂತ ಕೇಳಿದ್ರು. ಸಹದೇವ್ ಮರ್ಯಾದೆ ತೆಗೆದ್ಬಿಟ್ಟು ಎಮ್ ಎಲ್ ಎನ ಅಲ್ಲಿಂದ ಓಡಿಸ್ಬಿಟ್ರು. ನಾನು ಯಾವ ಕಾರಣಕ್ಕೂ ಈ ಫ್ಯಾಕ್ಟ್ರಿನ ಖಾಲಿ ಮಾಡೋ ಮನಸ್ಥಿತಿಯಲ್ಲಿಲ್ಲ, ನಾನು ವಿಚಾರಕ್ಕೆ ಬರಬೇಡ, ನಾನು ಸರಿ ಇಲ್ಲ ಅಂತ. ಅಷ್ಟರಲ್ಲಿ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಬ್ರು ಇನ್ಸ್ಪೆಕ್ಟರ್ ಇದ್ರಲ್ಲ, ಅವರು ಬಂದು ವಿಕಾಸ್ನ ಸ್ಟೋರಿನೆಲ್ಲ ಹೇಳ್ಬೇಡಪ್ಪ ನಳಿನಂಗೆ ಅಂತ ತಡೆದು ಬಿಡ್ತಾರೆ. ಈಗ ನಳಿನಿ ಅವರು ಅದೇ ಊರಿನ ಒಂದು ಸ್ಕೂಲ್ ನಲ್ಲಿ ಕೆಲಸ ಮಾಡ್ತಿರುವ ಪದ್ಮ ಅನ್ನೋ ಟೀಚರ್ ಹತ್ರಕ್ಕೆ ಹೋಗ್ತಾರೆ. ಸಹದೇವ್ ಬಗ್ಗೆ ನಿಮ್ಗೆ ಏನ್ ಗೊತ್ತು ಹೇಳಿ ಅಂತ ಕೇಳ್ತಾರೆ. Because Patrel house ಪದ್ಮ ಅವ್ರಿಗೆ ಸಹದೇವ್ ಬಗ್ಗೆ ಗೊತ್ತಿದೆ ಅನ್ನುವ ವಿಚಾರ ನಳಿನಿಗೆ ಕ್ಲೂ ಸಿಕ್ಕಿದೆ. ಈ ಪಟ್ರೇಲ್ ಹೌಸ್ ಪದ್ಮ ಅವರು ಮೊದಲು ನಕ್ಸಲೈಟ್ಸ್ ಜೊತೆ ಕೆಲಸ ಮಾಡ್ತಿದ್ರು. ನಕ್ಸಲೈಟ್ಸ್ ಲೀಡರ್ ಹೇಳಿದ್ರು, ನೀನ್ ಹೋಗಿ ಅಲ್ತಾಫ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಭೇಟಿಯಾಗುವಂತ. ಅಲ್ತಾಫ್ ಒಬ್ಬ ಉಗ್ರವಾದಿ, ಆತನ ಬಳಿಗೆ ಹೋಗಿ ಗನ್ಗಳನ್ನ ತಗೊಂಡು ಬಾ ಅಂತ ಈ ಲೀಡರ್ ಕಳ್ಸಿರೋದು. ಯಾಕೆಂದ್ರೆ ನಕ್ಸಲೈಟ್ಸ್ ಗಳಿಗೆ ಬರಬೇಕಾದ ಗನ್ ಎಲ್ಲ ಸಹದೇವ್ ಸೀಸ್ ಮಾಡ್ಕೊಂಡು ತನ್ನ ಮನೆಗೆ ತಗೊಂಡೋಗೋರೆ. ಈಗ ಪಟ್ರೇಲ್ ಹೌಸ್ ಪದ್ಮ ಅಲ್ತಾಫ್ ಹತ್ರ ಹೋಗೋರೆ, ಅಲ್ತಾಫ್ ಹತ್ರನೂ ಗನ್ಗಳಿಲ್ಲ. ಅವ್ರ ಗನ್ನ ಸಹ ಸಹದೇವ್ ಹೈಜಾಕ್ ಮಾಡಿದ್ದಾರೆ. ಬಟ್ ಇವ್ರುಗಳಿಗೆ ಗೊತ್ತಿಲ್ಲ ಈ ಗನ್ಗಳು ಎಲ್ಲಿಗೆ ಹೋಗ್ತಿದಾವೆ ಅಂತ. ಸೊ ಇವ್ರು ಏನ್ ಮಾಡಿದ್ರು, ಇಲ್ಲಿಗಲ್ ಆಗಿ ಬರ್ತಿದಾವಲ್ಲ ಗನ್ ಶಿಪ್ಮೆಂಟ್ ಟ್ರಕ್ಗಳು, ಅದ್ರೊಳಗಡೆ ಜಿ ಪಿ ಎಸ್ ನ ಹಾಕ್ಬಿಟ್ಟು ಎಲ್ಲೋಗ್ತಿದೆ ಅಂತ ಟ್ರ್ಯಾಕ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ರು. ಇವು ಡೈರೆಕ್ಟ್ ಸಹದೇವರವರ ಮನೆಗೆ ಹೋಗ್ತಿದಾವೆ. ಈಗ ಪಟ್ರೇಲ್ ಹೌಸ್ ಪದ್ಮ ಅವರು ಹಳ್ಳಿಗರ ಜೊತೆಗೆ ಸೇರ್ಕೊಂಡು ಕಾಟನ್ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ರು, ಈ ಗನ್ಗಳ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ನ ತೆಗಿಯೋಕೆ. ಪದ್ಮ ಇಷ್ಟೇ ಸ್ಟೋರಿನ ಹೇಳಿದ್ದು ನಳಿನಾಗೆ, ಇನ್ನು ಮುಂದಿನ ಸ್ಟೋರಿ ಎಲ್ಲ ಸೀಕ್ರೆಟು, ಅದ್ರ ಬಗ್ಗೆ ನೀನ್ ತಿಳ್ಕೊಂಡು ಏನೂ ಆಗ್ಬೇಕಾಗಿಲ್ಲ ಬಿಡು ಅಂದ್ರು. ಬಟ್ ನಳಿನ ಅದು ಕ್ಯೂರಿಯಾಸಿಟಿ ಇನ್ನೂ ಕಡಿಮೆ ಆಗಿಲ್ಲ. ಒಬ್ಬ ವ್ಯಕ್ತಿಗೆ ಇಷ್ಟೊಂದು ಮುಖಗಳು ಹೇಗೆ, ಒಂದ್ ಕಡೆ ಹತ್ತಿ ಫ್ಯಾಕ್ಟರಿ, ಮತ್ತೊಂದ್ ಕಡೆ ದೊಡ್ಡ ಸ್ನೈಪರು, ಕಾಂಟ್ರಾಕ್ಟ್ ಕಿಲ್ಲರು, ಜೊತೆಗೆ ಗನ್ಗಳನ್ನ ಹೈಜಾಕ್ ಮಾಡ್ತಿದ್ದಾನೆ. ಏನೀತನ ಮರ್ಮ ಅಂತ ಇನ್ನೂ ಸ್ಟೋರಿ ತಿಳ್ಕೊಳ್ಳೋ ಕುತೂಹಲ ಜಾಸ್ತಿ ಆಗ್ಬಿಟ್ಟಿದೆ. ಈಗ ನಳಿನ ಎಂ ಎಲ್ ಎ ಚೇಲ ಪೆಂಚುಲ್ಲ ಅನ್ನುವ ಒಬ್ಬ ವ್ಯಕ್ತಿನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ಅವರು ಮತ್ತೊಂದು ಫ್ಲಾಶ್ ಬ್ಯಾಕ್ ಅನ್ನ ಹೇಳ್ತಾರೆ. ವೆಲ್ಲೂರ್ ಗ್ಯಾಂಗ್ ಅನ್ನುವ ಒಂದು ಗ್ಯಾಂಗ್ ಇತ್ತು. ಇವರು ಯಾವ ಜನಗಳನ್ನು ಬೇಕಾದ್ರೂ ಹೆಂಗ್ ಬೇಕಾದ್ರೂ ಸಾಯಿಸ್ತಿದ್ರು. ಸೋಮೇಶ್ವರ ರೆಡ್ಡಿ ಆ ವೆಳ್ಳೂರ್ ಗ್ಯಾಂಗ್ ಅನ್ನ ಭೇಟಿ ಮಾಡಿದ್ರು. ಈ ಸಾದೇವ್ ಮತ್ತೆ ಆತನ ಸಹಚರರನ್ನ ಸಾಯಿಸಾಕು ಅಂತ ಹೇಳಿದ್ರು. ಸೊ ವೆಳ್ಳೂರ್ ಗ್ಯಾಂಗ್ ಸಾದೇವ್ ಹತ್ರ ಹೋದ್ರು ಈಗ. ಬಟ್ ಸಾದೇವ್ ಮೊದ್ಲೇ ಹೀರೋ, ಎಲ್ಲರಿಗೂ ಹೊಡೆದು ಕುಟ್ಟಿ ಪುಡಿ ಪುಡಿ ಮಾಡ್ಬಿಟ್ರು. ಗನ್ ತಗೊಂಡು ಎಲ್ಲರಿಗೂ ಶೂಟ್ ಮಾಡ್ಬಿಟ್ರು. ಶೂಟ್ ಮಾಡಿರುವ ಬುಲೆಟ್ಗಳೆಲ್ಲ ಎಲ್ಲರ ಹಣೆಯ ಮಧ್ಯಭಾಗಕ್ಕೆ ಹೋಗಿ ತಾಕಿದ್ವು. ಈ ನಡುವೆ ಜೆ ಅವ್ರು ಏನ್ ಮಾಡಿದ್ರು, ಕದ್ದು ತಂದಿರುವ ಗನ್ಗಳನ್ನ ಬೇಸ್ಮೆಂಟ್ ನಲ್ಲಿ ಅವತಿಡೋಕೆ ಹೋದ್ರು. ಅದನ್ನ ಪಟ್ರೇಲ್ ಹೌಸ್ ಪದ್ಮ ಕದ್ದು ನೋಡ್ಬಿಟ್ಲು. ಸೊ ಜೆ ಪದ್ಮನ ಹಿಡ್ಕೊಂಡು ಚೇರ್ಗೆ ಕಟ್ಟಾಕಿದ್ರು. ಈ ಕಡೆ ಸಹದೇವ್ ವೆಳ್ಳೂರ್ ಗ್ಯಾಂಗ್ ನ ಎಲ್ಲ ಜನಗಳನ್ನ ಒಂದು ಲಾರಿನಲ್ಲಿ ತುಂಬಿಸಿ ವಾಪಸ್ ಎಂ ಎಲ್ ಎ ಹತ್ರ ಕಳಿಸ್ತಾರೆ. ಎಂ ಎಲ್ ಎ ವೆಯ್ಟ್ ಮಾಡ್ತಾವ್ರೆ, ಈ ಟ್ರಕ್ ನಲ್ಲಿ ಸಹದೇವ್ ಮತ್ತೆ ಅವರ ಸಹಚರ ಹೆಣಗಳು ಬರ್ತವೆ ಅಂತ. ಬಟ್ ವೆಳ್ಳೂರ್ ಗ್ಯಾಂಗ್ ನ ಹೆಣಗಳನ್ನ ನೋಡಿ ಹೆದರ್ ಬಿಡ್ತಾರೆ. ಈಗ ಎಂ ಎಲ್ ಎ ಎಲ್ಲಿ ವೆಯ್ಟ್ ಮಾಡ್ತಿರೋದು? ಸಹದೇವ್ ಅವರ ಮನೆಯ ಹೊರಗಡೆ. ಹೊರಗಡೆ ಬಂದಿರುವ ಟ್ರಕ್ ಅನ್ನ ನೋಡಿ ಎಂ ಎಲ್ ಎ ಹೆದರ್ಕೊಂಡ್ರು. ಅಂಡ್ ಸಹದೇವ್ ತಕ್ಷಣ ಎಂ ಎಲ್ ಎಗೆ ವಾರ್ನ್ ಮಾಡಿದ್ರು, ಇನ್ನು ಇಪ್ಪತ್ನಾಲ್ಕು ಗಂಟೆ ನೀನು ಇಲ್ಲೇ ಇರಬೇಕು, ಇಲ್ಲಿಂದ ಹೋಗೋಕೆ ಪ್ರಯತ್ನ ಮಾಡಿದ್ರೆ ನಿನ್ನೂ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ಅಂತ. ಈ ಕಡೆ ಗಡ್ಡದ ರಾಜ ಯುರೋಪ್ನಲ್ಲಿ ಒಬ್ಬ ಖಾಲಿ ಪ್ರತಾಪ್ ಅನ್ನುವ ವ್ಯಕ್ತಿಯನ್ನ ಜೈಲಿನಿಂದ ಬಿಡುಗಡೆ ಮಾಡಿಸ್ತಾರೆ. ಈ ಖಾಲಿ ಪ್ರತಾಪ್ಗೂ ಮತ್ತೆ ಈ ಈಗಲ್ಗೂ ಏನೋ ದ್ವೇಷ ಇರತ್ತೆ. ಸೊ ಖಾಲಿ ಪ್ರತಾಪ್ ಈಗಲ್ನ ಸಾಯಿಸ್ಲಿ ಅಂತ ಬಿಡುಗಡೆ ಮಾಡಿಸಿರೋದು. ಯಾಕೆ ಸಾಯಿಸ್ಬೇಕು? ಈಗಲೂ ಈಗಲ್ನ ಅಂದ್ರೆ ಸಹದೇವರವರ ಜಮೀನು ಬೇಕಾಗಿದೆ ಈ ಗಡ್ಡದ ರಾಜಂಗೆ. ಈಗ ರಾ ಏಜೆಂಟು ಸಹದೇವರವರ ಮನೆಯ ಮೇಲೆ ಅಟ್ಯಾಕ್ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಗನ್ಗಳಿದಾವೆ. ಸೊ ಆರ್ಮಿನೆಲ್ಲ ಸ್ವಲ್ಪ ದೂರದಲ್ಲಿ ನಿಲ್ಲಿಸ್ಬಿಟ್ಟು ರಾ ಏಜೆಂಟ್ ಏನ್ ಮಾಡ್ತಾರೆ, ನಾನು ಕೇಬಲ್ ರಿಪೇರಿ ಮಾಡ್ತೀನಿ ಅಂತ ನೆಪ ಇಟ್ಕೊಂಡು ಮನೆಯ ಒಳಗೆ ಬರ್ತಾರೆ. ಬಟ್ ಸಹದೇವ್ ಮತ್ತೆ ಜೇಗೆ ಇವ್ರು ರಾ ಏಜೆಂಟ್ ಅಂತ ಮೊದಲೇ ಗೊತ್ತಿದೆ. ಸೊ ಇವರನ್ನು ಹೇಳ್ಕೊಂಡೋಗಿ ಬೇಸ್ಮೆಂಟ್ ನಲ್ಲಿ ಪದ್ಮ ಪಕ್ಕ ಕಟ್ಟಾಕ್ತಾರೆ. ಹೆಂಗೆ ಅಂದ್ರೆ ಇವರು ಇವ್ರ ಮನೆಯ ಸುತ್ತಮುತ್ತ ಎಲ್ಲ C C T V camera ಹಾಕಿದ್ರೆ ಏನೇನ್ ನಡೀತಿದೆ ಅಂತ ಎಲ್ಲಾನು ಗಮನಿಸ್ತಾ ಇದ್ದಾರೆ. ಸೊ ಗೊತ್ತಾಗಿದೆ. ಈ ನಡುವೆ ಅಲ್ತಾಫ್ ಉಗ್ರವಾದಿ ಮತ್ತೆ ಆ ನಕ್ಸಲೈಟು ಎರಡೂ ಕಡೆಯವರು ಸಹದೇವರವರ ಮನೆಯನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾರೆ. ಅವ್ರ ಹತ್ರ ಇರೋ ಗನ್ ಕಿತ್ಕೊಂಡು ಹೋಗಕ್ಕೆ. ಈಗ ಸಹದೇವ್ ಮತ್ತೆ ಜೆ ಅವರು ಮೂರು ಮೂರು ಕಡೆ ಒಟ್ಟೊಟ್ಟಿಗೆ ಫೈಟ್ ಮಾಡಬೇಕು. ನಕ್ಸಲೈಟ್ಸ್ಗಳು ಬಂದಿದ್ದಾರೆ, ಉಗ್ರವಾದಿಗಳು ಬಂದಿದ್ದಾರೆ, ಮತ್ತೆ ಇಂಡಿಯನ್ ಮಿಲಿಟರಿ ಅವರು ಬಂದಿದ್ದಾರೆ. ಬಟ್ ಸಹದೇವ್ ಮೊದಲೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ತಮ್ಮ ಮನೆ ಸುತ್ತಮುತ್ತ ಎಲ್ಲಾ ಕಡೆನೂ ಗನ್ ಫಿಕ್ಸ್ ಮಾಡಿದ್ದಾರೆ. ಒಂದು ಬಟನ್ ಒತ್ತಿದ್ರೆ ಎಲ್ಲಾ ಗನ್ಗಳು ಫೈರ್ ಆಗುವ ತರ ಮಾಡಿದ್ದಾರೆ. ಮೊದಲನೇದಾಗಿ ಉಗ್ರವಾದಿಗಳು ಇವರ ಮನೆ ಕಡೆ ನುಗ್ತಾರೆ, ಎಲ್ಲರನ್ನ ಶೂಟ್ ಮಾಡಿ ಬಿಸಾಕ್ತಾರೆ ನಮ್ ಸಹದೇವ್. ಇದನ್ನ ನೋಡಿ ಆ ನಕ್ಸಲೈಟ್ಸ್ಗಳು ಒಂದ್ ಹೆಜ್ಜೆ ಹಿಂದೆ ಸರಿತಾರೆ. ಮಿಲಿಟರಿನವರು ಕೂಡ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ ಏನಾಗ್ತದೆ ಅಂತ. ಈಗ ನಳಿನಿ ಅವ್ರಿಗೆ ಸಹದೇವ್ರವರ ಮನೆಯ ಮುಂದೆ ಒಬ್ಬ ಟೀ ಮಾರುವ ವ್ಯಕ್ತಿ ಇರ್ತಾರೆ, ಅವ್ರು ಸಿಗ್ತಾರೆ. ಈ ಸ್ಟೋರಿ ಫುಲ್ಲು ಗೊತ್ತಾಗಬೇಕು ಅಂದ್ರೆ ಸಹದೇವ್ರವರ ಫ್ರೆಂಡ್ ಜೆ ಇನ್ನೂ ಬದುಕಿದ್ದಾರೆ, ಅವರನ್ನ ಹೋಗಿ ಯುರೋಪ್ ನಲ್ಲಿ ಭೇಟಿ ಆಗು ಅಂತ ಹೇಳಿ ಕಳಿಸ್ತಾರೆ. ಸರಿ, ಈಗ ಜೆ ಮತ್ತೆ ಫ್ಲಾಶ್ ಬ್ಯಾಕ್ ಗೆ ಹೋಗಿ ಸಹದೇವ್ ಅವರ ಸ್ಟೋರಿಯನ್ನ ಕೇಳ್ತಾರೆ, ಹೇಳ್ತಾರೆ. ಸಹದೇವ್ ಮತ್ತು ಜೆ ಇಬ್ರಿಗೂ ಒಂದು ಕಾಂಟ್ರಾಕ್ಟ್ ಕಿಲ್ಲಿಂಗ್ ಸಿಕ್ಕಿರತ್ತೆ. ಖಾಲಿ ಪ್ರತಾಪ್ ಅನ್ನುವ ಒಬ್ಬ ಪೊಲೀಸ್ ಅನ್ನ ಇವರು ಸಾಯಿಸಬೇಕಾಗಿದೆ. ಸೊ ಸ್ನೈಪರ್ ಗನ್ ತಗೊಂಡು ಪೊಲೀಸ್ ಕಡೆಗೆ ಗುರಿ ಇಡ್ತಾರೆ. ಬಟ್ ಇವರ ಲೆನ್ಸ್ ನಲ್ಲಿ ರಚನಾ ಅನ್ನುವ ಒಂದು ಹುಡುಗಿ ಕಾಣಿಸ್ತಾರೆ. ಅವರನ್ನ ನೋಡಿದ ತಕ್ಷಣ ಲವ್ ಆಗ್ಬಿಡುತ್ತೆ ಸಹದೇವ್ಗೆ. ಕಳ್ಳರು ಗ್ಯಾಂಗು ರಚನಾ ಅವರನ್ನ ಲೂಟ್ ಮಾಡೋಕ್ ಪ್ರಯತ್ನ ಪಡ್ತಿದೆ. ಸೊ ಇವರು ಸ್ನೈಪರ್ ತಗೊಂಡು ಕಳ್ಳರನ್ನೆಲ್ಲ ಸಾಯಿಸ್ಬಿಟ್ಟು ರಚನಾನ ಬಚಾವ್ ಮಾಡ್ತಾರೆ. ಅಂಡ್ ರಚನಾ ಬಗ್ಗೆ ಹೆಚ್ಚು ರಿಸರ್ಚ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರು ಒಬ್ಬ ಪ್ಯಾಷನ್ ಡಿಸೈನ್ ಪ್ಯಾಷನ್ ಅಲ್ಲ ಫ್ಯಾಷನ್ ಡಿಸೈನರ್. ಭಾರತದ ಕಾಟನ್ ಡ್ರೆಸ್ ಗಳನ್ನ ತಗೊಂಡೋಗಿ ಯುರೋಪ್ ನಲ್ಲಿ ಮಾರ್ತಿದ್ದಾರೆ. ಜೊತೆಗೆ ಒಂದು ನರ್ಸರಿ ಸ್ಕೂಲ್ ನಲ್ಲಿ ಮಕ್ಕಳ ಜೊತೆ ಕೆಲಸ ಮಾಡ್ತಿದ್ದಾರೆ. ಈಗ ರಚನಾ ಅವರ ಹಿಂದೆ ಅವರನ್ನ ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಸಹದೇವ್. ಇದನ್ನ ಸಹನಾ ಅನ್ನುವ ಒಂದು ಹುಡುಗಿ ನೋಡ್ಬಿಡ್ತಾಳೆ. ಆಕೆ ರಚನಾಳ ಸ್ಟೂಡೆಂಟು. ಸೊ ಸಹನಾ ರಚನಾ ಮತ್ತೆ ಸಹದೇವ್ರನ್ನ ಭೇಟಿ ಮಾಡಿಸ್ತಾರೆ. ಇದಾದ್ಮೇಲೆ ಇವರಿಬ್ರು ಲವ್ ಶುರುವಾಗತ್ತೆ. ಇಬ್ರು ಮದ್ವೆ ಕೂಡ ಆಗ್ಬಿಡ್ತಾರೆ. ಅಷ್ಟರಲ್ಲಿ ನಳಿನಾಗೆ ರಾ ಏಜೆಂಟ್ ಕಡೆಯಿಂದ ಕಾಲ್ ಬರುತ್ತೆ. ನೀನು ಜೇನ ಭೇಟಿ ಆಗ್ಲಿಕ್ಕೆ ಹೋಗಿದ್ಯಾ ಅಂತ ನಮಗೆ ಗೊತ್ತು, but Jay is a criminal, ಆತನ ಜೊತೆ ನಿನ್ನನ್ನು ಪೊಲೀಸ್ನವ್ರು ಇಟ್ಕೊಂಡ್ಬಿಡ್ತಾರೆ, ಹುಷಾರು ಅಂತ ಹೇಳ್ತಾರೆ. ಬಟ್ ನಳಿನ ರಾ ಏಜೆಂಟ್ ಮಾತು ಕೇಳೋದಿಲ್ಲ. ಈ ಕಥೆಯನ್ನ ಕಂಟಿನ್ಯೂ ಮಾಡು ಅಂತ ಜೇಗೆ ಹೇಳ್ತಾರೆ. ಈಗ ಮತ್ತೆ ಕತೆ ಆ ನಕ್ಸಲೈಟ್ಗಳು ಮತ್ತೆ ಮಿಲಿಟರಿ ಅವರು ಸಹದೇವ್ರವರ ಮನೆಯ ಹೊರಗಡೆ ಇದಾರಲ್ಲ ಅಲ್ಲಿಗೆ ಬರುತ್ತೆ. ಮಿಲಿಟರಿ ಅವರು ಒಂದು ಹೆಲಿಕಾಪ್ಟರ್ ತಗೊಂಡು ಬಂದಿದ್ದಾರೆ. ಸಹದೇವ್ರವರ ಮನೆಯ ಕಡೆ ಶೂಟ್ ಮಾಡ್ತಾ ಅವರ ಗನ್ಗಳನ್ನೆಲ್ಲ ಬ್ಲಾಸ್ಟ್ ಮಾಡ್ಬಿಡ್ತಾರೆ. ಮಿಲಿಟರಿಯ ಸ್ನೈಪರ್ ಒಬ್ರು ಸಹದೇವ್ರವರನ್ನ ಲೆನ್ಸ್ ನ ಮುಖಾಂತರ ನೋಡಿ ಶೂಟ್ ಮಾಡ್ಬಿಡ್ತಾರೆ. ಇಲ್ಲಿಂದ ಫ್ಲಾಶ್ ಬ್ಯಾಕ್ ಸೀನು ಮತ್ತೆ ಜಂಪ್ ಆಗುತ್ತೆ. ರಚನಾ ಕೆಲಸ ಮಾಡ್ತಿರುವ ಸ್ಕೂಲ್ಗೆ ಹೋಗುತ್ತೆ. ಅಲ್ಲಿ ಒಂದಷ್ಟು ಉಗ್ರಗಾಮಿಗಳು ಅವರ ಸ್ಕೂಲ್ ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಎಷ್ಟೊಂದು ಮಕ್ಕಳನ್ನ ಸಾಯಿಸ್ಬಿಟ್ಟಿದ್ದಾರೆ. ರಚನಾಗೂ ಸಿಕ್ಕಾಪಟ್ಟೆ ಏಟಾಗಿದೆ. ಸಹದೇವ್ ಅಲ್ಲಿ ಹೋಗಿದ ತಕ್ಷಣ ಗೊತ್ತಾಗತ್ತೆ ಆ ಪುಟ್ಟ ಮಗು ಸಹನ ಗಂಡ ಹೆಂಡತಿನ ಭೇಟಿ ಮಾಡ್ಸಿದ್ರಲ್ಲ ಅವಳು ಸತ್ತೋಗ್ಬಿಟ್ಟಿದ್ದಾಳೆ ಅಂತ. ಅಂಡ್ ರಚನಾಗೂ ಸಿಕ್ಕಾಪಟ್ಟೆ ಏಟಾಗಿದೆ. ಆಕೆನ ಆಂಬ್ಯುಲೆನ್ಸ್ ನಲ್ಲಿ ಹಾಸ್ಪಿಟಲ್ಗೂ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ ನಲ್ಲಿ ಎಷ್ಟೋ ಪ್ರಯತ್ನಗಳ ನಂತರವೂ ರಚನಾ ಬದುಕೋದಿಲ್ಲ, ಆಕೆ ಕೂಡ ಸತ್ತೋಗ್ಬಿಡ್ತಾಳೆ. ಸೊ ಸಹದೇವ್ ಡಿಸೈಡ್ ಮಾಡ್ತಾರೆ, ಯಾವ ಉಗ್ರಗಾಮಿಗಳು ನಮ್ಮ ರಚನಾ ಮತ್ತೆ ಸುಹನಾನ ಸಾಯಿಸಿದ್ರು ಅವರನ್ನೆಲ್ಲ ಮುಗಿಸ್ಬಿಡ್ತೀನಿ ಅಂತ. ಒಂದಿನ ಸಹದೇವ್ಗೆ ಅಟ್ಯಾಕ್ ಮಾಡಿದ್ದ ಆತಂಕವಾದಿ ಸಿಗ್ತಾರೆ. ಆತನ ಹಿಂದೆ ಆ ಖಾಲಿ ಪ್ರಸಾದ್ ಪೊಲೀಸ್ ಕೂಡ ಇದಾರೆ. ಪೊಲೀಸ್ ಗನ್ ತಗೊಂಡು ಸರೆಂಡರ್ ಆಗು ಸರೆಂಡರ್ ಆಗು ಅಂತ ಉಗ್ರವಾದಿಗೆ ಹೇಳ್ತವ್ರೆ. ಬಟ್ ಆ ಉಗ್ರವಾದಿ ಸರೆಂಡರ್ ಆಗ್ತಿಲ್ಲ. ಹಿಂಗೆ ಇದ್ರೆ ಖಾಲಿ ಪ್ರತಾಪ್ನ ಉಗ್ರವಾದಿ ಸಾಯಿಸ್ಬಿಡ್ತಾರೆ ಅಂತ ಸಹದೇವ್ ಖಾಲಿ ಪ್ರತಾಪ್ ಕಡೆಗೆ ಶೂಟ್ ಮಾಡ್ತಾ ಖಾಲಿ ಪ್ರತಾಪ್ ಹಿಂದೆ ಹೋಗುವಂತೆ ಮಾಡ್ತಾರೆ. ಸೊ that ಉಗ್ರವಾದಿ ಎಸ್ಕೇಪ್ ಆಗ್ತಾನೆ. ಅಂಡ್ ನಮ್ಗೆ ಗೊತ್ತಾಗುತ್ತೆ ಈ ಖಾಲಿ ಪ್ರತಾಪ್ ಬೇರೆ ಯಾರು ಅಲ್ಲ, ಸತ್ತೋದ್ಲಲ್ಲ ಪುಟ್ ಹುಡುಗಿ ಸುಹಾನ ಅವರಪ್ಪ ಅಂತ. ಇದಾಗಿ ಸ್ವಲ್ಪ ದಿನಗಳ ನಂತರ ಪೊಲೀಸ್ನವರು ಎಲ್ಲ ಉಗ್ರಗಾಮಿಗಳನ್ನ ಹಿಡಿದು ಜೈಲಿಗೆ ಹಾಕ್ತಾರೆ. ಶಿಕ್ಷೆ ಆಗತ್ತೆ ಇವ್ರಿಗೆಲ್ಲ. ಇದಾದ್ಮೇಲೆ ಸಹದೇವ್ರವ್ರಿಗೆ ತನ್ನ ವೈಫ್ ರಚನಾಳ ಒಂದು ವಿಡಿಯೋ ಸಿಗತ್ತೆ. ಆ ವಿಡಿಯೋನ ನೋಡಿದ್ಮೇಲೆ ಫುಲ್ಲು ಇನ್ಸ್ಪಿರೇಷನ್ ಆಗ್ಬಿಡತ್ತೆ ಇವ್ರಿಗೆ. ಪ್ರಪಂಚದಲ್ಲಿ ಯಾವ ಯಾವ ಇಲ್ಲೀಗಲ್ ಗನ್ಗಳ ಸಪ್ಲೈ ಆಗ್ತಿದ್ಯೋ ಅದನ್ನೆಲ್ಲ ಎಳ್ ಎತ್ತಾಕೊಂಡು ಬಂದು ನಾನ್ ಕಂಟ್ರೋಲ್ಗೆ ತಗೊಳ್ತೀನಿ, ಎಲ್ಲವನ್ನ ಡೆಸ್ಟ್ರಾಯ್ ಮಾಡ್ತೀನಿ ಡಿಸೈಡ್ ಮಾಡ್ಬಿಡ್ತಾರೆ. ಸೊ ಭಾರತದ ಎಲ್ಲ ಇಲ್ಲೀಗಲ್ ಗನ್ ಟ್ರಕ್ ಗಳನ್ನ ಹೈಜಾಕ್ ಮಾಡ್ಕೊಂಡು ಬಂದು ತನ್ನ ವೇರ್ ಹೌಸ್ ನಲ್ಲಿ ಇಟ್ಕೊಂತಿದ್ರು. ಈ ಮುಖಾಂತರ ಇನ್ನೋಸೆಂಟ್ ಜನಗಳು ಸಾಯಬಾರ್ದು ಅನ್ನೋದು ಇವರ ಉದ್ದೇಶ ಆಗಿತ್ತು. ಸೊ ಈ ಗನ್ಗಳನ್ನ ಲೂಟಿ ಮಾಡ್ಲಿಕ್ಕೆ ನಕ್ಸಲೈಟ್ಗಳು, ಉಗ್ರಗಾಮಿಗಳು ಬಂದಿದ್ರು. ಅವರನ್ನೆಲ್ಲ ತಮ್ಮ ಗನ್ಗಳನ್ನ ಯೂಸ್ ಮಾಡ್ಕೊಂಡು ಸಾಯಿಸಿದ್ರು. ಜೊತೆಗೆ ಇವರ ಮನೆಯ ಹೊರಗಡೆ ಒಂದು ಮಹಾಕಾಳಿ ವಿಗ್ರಹ ಇರತ್ತೆ, ಅದಕ್ಕೂ ಕೂಡ ಇವರು ಗನ್ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಅಂಡ್ ತಮ್ಮ ಗ್ಲೌಸ್ ನ ಮುಖಾಂತರ ಆ ಗನ್ಗಳನ್ನ ಕಂಟ್ರೋಲ್ ಮಾಡ್ತಾ ಎಲ್ಲ ಆತಂಕವಾದಿಗಳು ಮತ್ತೆ ನಕ್ಸಲೈಟ್ಸ್ ಗಳನ್ನ ಶೂಟ್ ಮಾಡ್ತಾರೆ. ಈಗ ಮಿಲಿಟರಿ ಅವರು ಡಿಸೈಡ್ ಮಾಡ್ತಾರೆ, ಸಹದೇವ್ ಇಷ್ಟು ಸುಲಭವಾಗಿ ಸೋಲೊಪ್ಕೊಳ್ಳೋದಿಲ್ಲ, ಸೊ ಇವರ ಮನೆ ಮೇಲೆ ಒಂದು ಮಿಸೈಲ್ ಹಾಕ್ಬಿಡೋಣ ಅಂತ. ಅಂಡ್ I N S Vikrant ಇಂದ ಒಂದು ಏರೋಪ್ಲೇನ್ ಟೇಕ್ ಆಫ್ ಆಗತ್ತೆ ಇವರ ಮೇಲೆ ಒಂದು ಮಿಸೈಲ್ ಹಾಕೋಕೆ. ಬೈ the way, ಈ ಫೈಟ್ ನಲ್ಲಿ ಅವಾಗ್ಲೇ ಗುಂಡು ಹೋಗಿತ್ತಲ್ಲ ಸಹದೇವ್ ಅವರ ಬಾಡಿ ಒಳಗಡೆ, ಅದನ್ನ ತೆಗೆದು ಬ್ಯಾಂಡೇಜ್ ಹಾಕ್ತಾರೆ ಜೆ. ಆಗ ರಾ ಏಜೆಂಟ್ ಹೇಳ್ತಾರೆ, ನಿಮ್ ಮನೆ ಬಗ್ಗೆ ಎಲ್ಲ ಮಿಲಿಟರಿ ಅವ್ರಿಗೂ ಲೊಕೇಶನ್ ಗೊತ್ತಾಗಿದೆ, ನಿಮ್ಮನ್ ಬಿಡಲ್ಲ ಅವರು ಅಂತ. ಆಗ ಸಹದೇವ್, ನಾನು ಯಾಕೆ ಈ ಗನ್ಗಳನ್ನ ಎತ್ತಾಕೊಂಡು ಬರ್ತಿದ್ದೀನಿ ಅಂತ ರಾ ಏಜೆಂಟ್ಗೆ ಹೇಳ್ತಾರೆ. ಪ್ರಪಂಚದಲ್ಲಿ ಸರಿಸುಮಾರು ಒಂದು ಕೋಟಿ ಗನ್ಗಳು ಮ್ಯಾನುಫ್ಯಾಕ್ಚರ್ ಆದ್ರೆ ಅದರಲ್ಲಿ ಐವತ್ತು ಲಕ್ಷ ಮಾತ್ರ ಪೊಲೀಸ್ನವರು, ಮಿಲಿಟರಿ ಅವ್ರ ಹತ್ರ ಹೋಗ್ತಿದೆ. ಮಿಕ್ಕ ಐವತ್ತು ಲಕ್ಷ ಈ ಉಗ್ರಗಾಮಿಗಳು, ನಕ್ಸಲೈಟ್ಸ್ಗಳ ಹತ್ರಕ್ಕೆ ಹೋಗ್ತಿದೆ. ಇದರಿಂದ ಎಷ್ಟೊಂದು ಇನ್ನೋಸೆಂಟ್ ಜನಗಳು ಸಾಯ್ತಿದ್ದಾರೆ. ಇದನ್ನ ಸ್ಟಾಪ್ ಮಾಡಬೇಕು ಅಂತ ನಾನು ಇಲ್ಲಿಗಲ್ ಗನ್ಸ್ಗಳನ್ನೆಲ್ಲ ಎತ್ತಾಕೊಂಡು ಬಂದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಖಾಲಿ ಪ್ರತಾಪ್ ಅಲ್ಲಿಗೆ ಬಂದ್ಬಿಟ್ಟಿದ್ದಾರೆ ಸಾದೇವ್ರನ್ನ ಸಾಯಿಸೋಕೆ, ಯಾಕಂದ್ರೆ ನನ್ನ ಮಗಳ ಸಾವಿಗೆ ನೀನೇ ಕಾರಣ ಅಂತ. ಲೊಕೇಶನ್ ಹೇಳಿದ್ಯಾರು? ಆಬ್ವಿಯಸ್ಲಿ ಗಡ್ಡದ ರಾಜ. ಆಗ ಖಾಲಿ ಪ್ರತಾಪ್ರ ಹಿಸ್ಟರಿಯನ್ನ ನಮಗೆ ತೋರಿಸ್ತಾರೆ, ಅವ್ರು ಯಾಕೆ ಜೈಲ್ನಲ್ಲಿದ್ರು ಅಂತ. ಪೊಲೀಸ್ನವರು ಆ ಉಗ್ರಗಾಮಿಗಳನ್ನೆಲ್ಲ ಅರೆಸ್ಟ್ ಮಾಡಿದ್ರಲ್ಲ, ಅದೇ ಸ್ಕೂಲ್ ಶೂಟರ್ಸ್ ನ, ಅವರನ್ನ ಜೈಲ್ಗೆ ಹಾಕಿದ್ರು. ಈ ಖಾಲಿ ಪ್ರತಾಪ್ ಹೋಗಿ ಏನ್ ಮಾಡ್ಬಿಟ್ರು, ಗನ್ ತಗೊಂಡು ಅವ್ರನ್ನೆಲ್ಲ ಶೂಟ್ ಮಾಡಿ ಸಾಯ್ಸಾಕ್ಬಿಟ್ರು, ನೀವು ಬದುಕಿದ್ರೆ ಪ್ರಯೋಜನ ಇಲ್ಲ ಅಂತ. ಸೊ ಪೊಲೀಸ್ನವರು ಇವರ ಗನ್ನನ್ನ ಕಿತ್ಕೊಂಡು ಪೊಲೀಸ್ ಕೆಲಸದಿಂದ ತೆಗೆದ್ಬಿಟ್ಟು ಇವ್ರನ್ನ ಕೂಡ ಜೈಲ್ಗೆ ಹಾಕ್ಬಿಟ್ರು. ಈಗ ಗಡ್ಡದ ರಾಜ ಹೋಗಿ ಬಿಡಿಸ್ತಾ ಹೋಗ ಸಹದೇವ್ಗೆ ಒಂದ್ ಗತಿ ಕಾಣಿಸು ಅಂತ. ಸೊ ಖಾಲಿ ಪ್ರತಾಪ್ ಬಂದು ಸಹದೇವ್ಗೆ ಹೊಡೆಯೋಕ್ ಶುರು ಮಾಡಿದ್ರು. ಜೋರ್ ಫೈಟ್ ನಡೆಯುತ್ತೆ. ಅಂಡ್ ಸಹದೇವ್ ಖಾಲಿ ಪ್ರತಾಪ್ಗೆ ಚೆನ್ನಾಗಿ ಹೊಡೆದ್ಬಿಟ್ಟು, ನನ್ನನ್ನು ಯಾಕೆ ಹೊಡೆಯೋಕ್ ಬಂದಿದ್ಯಾ, ನಿನ್ನ ಯಾರೋ ವೆಯ್ಟ್ ಮಾಡ್ಸಿದಾರೆ, ಅವರನ್ನ ಭೇಟಿ ಆಗ್ಲಿಕ್ಕೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಅವರು ಹೇಳಿದ ಜಾಗಕ್ಕೆ ಹೋದ್ರೆ ಅಲ್ಲಿ ಒಂದು ಹುಡುಗಿ ಸ್ಕೂಲ್ ನಿಂದ ಹೊರಗಡೆ ಬಂದಿದ್ದಾಳೆ. ಖಾಲಿ ಪ್ರತಾಪ್ನ ನೋಡ್ಬಿಟ್ಟು, ಅಪ್ಪ ಇಷ್ಟು ದಿನ ಆಯ್ತಾ ನಿನ್ನನ್ನು ನೋಡಕ್ ಬರೋಕೆ, ಇವಾಗ ಬಂದಿದ್ಯಲ್ಲ ಅಂತ ಬಂದು ತಬ್ಗೊಳ್ತಾಳೆ. ಆ ಹುಡುಗಿಯನ್ನ ನೋಡಿ ಖಾಲಿ ಪ್ರತಾಪ್ ಭಾವುಕರಾಗ್ತಾರೆ. ಆಗ ಆ ಹುಡುಗಿಯ ಸ್ಟೋರಿ ನಮಗೆ ಗೊತ್ತಾಗುತ್ತೆ. ಸಹದೇವ್ರವರ ಹೆಂಡತಿ ರಚನಾಳನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾಗ ರಚನಾ ಪ್ರೆಗ್ನೆಂಟ್ ಆಗಿರ್ತಾರೆ. ಒಂದು ಹೆಣ್ಮಗು ಕೂಡ ಜನನ ಆಗತ್ತೆ. ಮಗು ಹುಟ್ಟಿದ ಮೇಲೆ ತಾಯಿ ಸತ್ತೋಗ್ಬಿಡ್ತಾರೆ. ಬಟ್ ಸಹದೇವ್ರವ್ರಿಗೆ ಬೇಜಾರಿದೆ, ಖಾಲಿ ಪ್ರತಾಪ್ ರವರ ಮಗಳು ಸತ್ತೋಗ್ಬಿಟ್ಟಿದ್ದಾಳೆ, ಖಾಲಿ ಪ್ರತಾಪ್ ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ, ಅವರ ಮಗಳ ಸಾವಿಗೆ ಇಂಡೈರೆಕ್ಟ್ ಆಗಿ ನಾನೇ ಕಾರಣ ಅದೇ, ಯಾಕಂದ್ರೆ ಖಾಲಿ ಪ್ರತಾಪ್ ಅವತ್ತು ಆ ಉಗ್ರಗಾಮಿಯನ್ನ ಶೂಟ್ ಮಾಡ್ಲಿಕ್ಕೋ ಅಥವಾ ಅರೆಸ್ಟ್ ಮಾಡ್ಲಿಕ್ಕೋ ಹೋಗ್ತಿದ್ದಾಗ ಅದನ್ನ ತಡೆದಿದ್ ನಾನೇ ಅಂತ. ಸೊ ತನ್ನ ಸ್ವಂತ ಮಗಳನ್ನ ತನ್ನಿಂದ ದೂರ ಇಟ್ಟು ಯಾವ್ದೋ ಬೇರೆ ದೇಶದಲ್ಲಿ ಓದಿಸ್ತಾ ನಿನ್ನಪ್ಪ ಖಾಲಿ ಪ್ರತಾಪ್ ಅಂತ ಸುಳ್ಳು ಹೇಳ್ತಾ ಬೆಳೆಸಿದ್ದಾರೆ. ಅಂಡ್ ಅಪ್ಪನ ಫೋಟೋ ರೂಪದಲ್ಲಿ ಖಾಲಿ ಪ್ರತಾಪ್ನ ಫೋಟೋಗಳನ್ನ ಕೂಡ ಕಳಿಸ್ತಿದ್ದಾರೆ. ಈ ಕಾರಣದಿಂದ ಖಾಲಿ ಪ್ರತಾಪ್ ಎಲ್ಲ ಕೋಪ ತಣ್ಣಗಾಗ್ಬಿಡತ್ತೆ. ಈ ಕಡೆ ಸಹದೇವ್ ತನ್ನ ಮನೆಯಲ್ಲಿರುವ ಎಲ್ಲರನ್ನ ಮನೆಯಿಂದ ಹೊರಗಡೆ ಹೋಗ್ಬಿಡಿ ಅಂತ ಹೇಳ್ತಾರೆ. ರಾಯ್ ಏಜೆಂಟ್ ಜೆ ಆ ನಳಿನಿ ಎಲ್ಲರನ್ನ ಹೊರಗೆ ಕಳಿಸ್ಬಿಡ್ತಾರೆ. Because ನಮ್ಮ ಮೇಲೆ ಮಿಸೈಲ್ ಅಟ್ಯಾಕ್ ಮಾಡ್ತಾರೆ, ನೀವ್ಯಾರೋ ಅದರಿಂದ ಸಾಯ್ಬಾರ್ದು ಅಂತ. ಇವರನ್ನೆಲ್ಲ ಹೊರಗೆ ಕಳಿಸಿದ ನಂತರ ಮಿಸೈಲ್ ಬರೋಕೆ ಮುಂಚೆನೆ ಇವರೇ ಗನ್ಗಳ ಸಹಿತ ತಮ್ಮನ್ನ ತಾವೇ ಬ್ಲಾಸ್ಟ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾರೆ. ಆಮೇಲೆ ನಮ್ಗೆ ಗೊತ್ತಾಗತ್ತೆ ಈ ಬ್ಲಾಸ್ಟ್ ನಲ್ಲಿ ಸಹದೇವ್ ಸತ್ತಿಲ್ಲ, ಇವರು ಬೇರೆ ದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ ಅಂತ. ನನ್ ಬದುಕಿನಿ ಏನ್ ಗೊತ್ತಾದ್ರೆ ಎಲ್ಲರೂ ನನ್ನ ಹಿಂದೆ ಬೀಳೋದು ತಪ್ಪೋದಿಲ್ಲ ಅಂತ ಈ ಕೆಲಸ ಮಾಡಿದ್ದಾರೆ. ಫಾರಿನ್ಗೆ ಹೋಗಿ ಅಲ್ಲೂ ಕೂಡ ಎಲ್ಲ ಇಲ್ಲಿಗಲ್ ಗನ್ ಮ್ಯಾನುಫ್ಯಾಕ್ಚರ್ ಗಳನ್ನ ಇವರು ಸಾಯಿಸ್ತಿದ್ದಾರೆ. ಅಂಡ್ ಮೂವಿ ಫೈನಲ್ ಸೀನ್ ನಲ್ಲಿ ಮತ್ತೊಬ್ಬ ರೌಡಿ ಹುಟ್ಕೊಂಡಿದ್ದಾನೆ, ನಾನು ಈಗಲ್ನ ಹಿಡ್ದಾಕೋಕ್ ಬಂದಿದ್ದೀನಿ ಅಂತ ಬಂದವನೆ. ಅದರರ್ಥ ಈ ಮೂವಿಯ ಪಾರ್ಟ್ ಕೂಡ ಬರಬಹುದು ಅಂತ. ಇಲ್ಲಿಗೆ ಈಗಲ್ ಮೂವಿ ಮುಗಿಯುತ್ತೆ. Thank you so much watching. Take care, bye. Jai Hind, Jai Karnataka.